ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕಿತ್ತೂರು ಉತ್ಸವ 2025ರ ಕುರಿತು ಗಣ್ಯರ ಅಭಿಪ್ರಾಯ. ಸ್ವಾತಂತ್ರ್ಯ ಹೋರಾಟಗಾರ್ತಿ ಕಿತ್ತೂರು ಚೆನ್ನಮ್ಮನ ಸಾಹಸ ಗಾಥೆಗಳನ್ನು ತಿಳಿಸುವ ಕಿತ್ತೂರಿನ ಉತ್ಸವ ಅರ್ಥಪೂರ್ಣವಾಗಿ ಜರುಗಬೇಕು. ಕಿತ್ತೂರಿನ ಜನತೆ ಹೆಮ್ಮೆ ಪಡುವಂತಹ ಕೆಲಸಗಳು ಆಗಬೇಕು. ಇಲ್ಲಿಯವರೆಗೆ ಗಮನಿಸಿದಾಗ ಕಿತ್ತೂರಿನಲ್ಲಿ ಹೇಳಿಕೊಳ್ಳುವಂತಹ ರೀತಿಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ ಎಂಬುದು ಬಿಜೆಪಿ ಯುವ ಮುಖಂಡರಾದ ಶ್ರೀ ಮಹಾಂತೇಶ್ ವಕ್ಕುಂದ್ರವರ ಅಭಿಪ್ರಾಯ.
ಮೊಟ್ಟ ಮೊದಲನೇದಾಗಿ ಕನ್ನಡ ನಾಡಿನ ತಾಯಿಯಾಗಿರುವಂತಹ ಭಾರತದ ಮೊಟ್ಟ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅಂತ ಕರೆಸ್ಕೊಂಡಂತಹ ತಾಯಿ ಕಿತ್ತೂರು ಚೆನ್ನಮ್ಮನ ಒಂದು ಉತ್ಸವಕ್ಕೆ ಪ್ರತಿ ವರ್ಷ ಜನ ಇಷ್ಟೊಂದು ಉತ್ಸಾಹದಿಂದ ಪಾಲ್ಗೊಂಡು ಕಾರ್ಯಕ್ರಮ ಮಾಡ್ತಾರಲ್ಲ, ಅದಕ್ಕೆಲ್ಲರಿಗೂ ಅಭಿನಂದನೆಗಳು ಹಾಗೂ ಈ ವರ್ಷದ ಕಿತ್ತೂರು ಉತ್ಸವಕ್ಕೆ ನಮ್ಮ ಶುಭಾಶಯಗಳನ್ನು ತಿಳಿಸ್ತೇನೆ. ಕಿತ್ತೂರು ಉತ್ಸವವನ್ನು ಇಟ್ಕೊಂಡು ಅಥವಾ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣನ ಹೆಸರಿಟ್ಕೊಂಡು ಇಡೀ ನಾಡಿನಾದ್ಯಂತ ಸಾಕಷ್ಟು ಚಟುವಟಿಕೆಗಳನ್ನು ಮಾಡ್ತಿರುವಂಥವರು, ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡು ಅವರ ಹೆಸರಿನಲ್ಲಿ ಬಹಳ ದೊಡ್ಡ ದೊಡ್ಡ ಹೋರಾಟಗಳನ್ನು ಮಾಡ್ತಿರುವಂಥವ್ರು, ಅವ್ರ ಹೆಸರಿನಲ್ಲೇ ನೂರಾರು ಕೋಟಿ ಗಳಿಸ್ಕೊಂಡಿರುವಂಥವ್ರು ಸಾಕಷ್ಟು ಜನ ನಾವು ನೋಡಿದ್ವಿ. ಆದರೆ ದುರ್ದೈವಶಾತ್ ಇವತ್ತು ಕಿತ್ತೂರಿನಲ್ಲಿ ಒಂದು ಕಿತ್ತೂರು ಉತ್ಸವ ನಡೀತದೆ ಅಂತಂದ್ರೆ ರಾಜ್ಯ ಸರ್ಕಾರ ಎಲ್ಲೋ ಬಿಡಿಗಾಸನ್ನು ಕಿತ್ತೂರು ಉತ್ಸವ ಕೊಡುವಂಥದ್ದು. ಆ ಬಿಡಿಗಾಸಿನಲ್ಲೇ ಜನ ಅಥವಾ ಅಲ್ಲಿರುವಂತಹ ಜಿಲ್ಲಾಡಳಿತದವರು ಸೇರಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿ ಆ ಕಿತ್ತೂರು ಉತ್ಸವವನ್ನು ಒಂದು ಮಂಕಾದ ರೀತಿಯಲ್ಲಿ ಆಚರಿಸುವಂಥದ್ದು. ಕಿತ್ತೂರನ್ನು ಇಲ್ಲಿವರೆಗೂ ಅಭಿವೃದ್ಧಿ ಮಾಡದೆ, ಕಿತ್ತೂರು ಕೋಟೆಯನ್ನು, ಕಿತ್ತೂರು ಕೋಟೆಯ ಪರಿಸರವನ್ನು ಅಭಿವೃದ್ಧಿ ಮಾಡದೆ ಬಿಟ್ಟಿರುವಂಥದ್ದು ಬಹಳ ವಿಪರ್ಯಾಸ ಸಂಗತಿ. ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ನಾವು ಹೋದಾಗ ನಾಡಪ್ರಭು ಕೆಂಪೇಗೌಡರ ಉತ್ಸವ ಬಂದರೆ ಅದಕ್ಕೆ ಹತ್ತಾರು ಕೋಟಿ ರೂಪಾಯಿ ಖರ್ಚಾಗ್ತದೆ. ಅಲ್ಲಿ ಕೆಳದಿಯ ಚೆನ್ನಮ್ಮನ ಉತ್ಸವ ಆದ್ರೆ ಅಲ್ಲಿ ಸಾಕಷ್ಟು ಖರ್ಚಾಗ್ತದೆ. ಈ ಭಾಗದಲ್ಲಿ ಈಗ ಸಂಗೊಳ್ಳಿ ರಾಯಣ್ಣ ಅನೇಕ ಸ್ಮಾರಕಗಳನ್ನು, ಶಾಲೆಗಳನ್ನು, ಬೇರೆ ಬೇರೆ ಸ್ಮಾರಕಗಳನ್ನೆಲ್ಲ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ರಾಯಣ್ಣ ನಾವು ಕಂಡಂತಹ ಒಬ್ಬ ವೀರಪುರುಷ, ಆತನಿಗೆ ಸಲ್ಲಬೇಕಾದ ಎಲ್ಲ ಗೌರವಗಳು ಸಲ್ಲಬೇಕು, ಅವನಿಗೆ ಆಗಬೇಕಾದಂತಹ ಎಲ್ಲ ಕಾರ್ಯಗಳನ್ನು ಮಾಡಿ ರಾಜ್ಯ ಸರ್ಕಾರ ಒಂದು ಗೌರವ ಸೂಚಿಸ್ತಾ ಇದೆ, ಅದು ಸ್ವಾಗತಾರ್ಹ. ಆದರೆ ಕಿತ್ತೂರು ಚೆನ್ನಮ್ಮನ ವಿಷಯದಲ್ಲಿ ತಾಯಿಯ ಸ್ಥಾನದಲ್ಲಿದ್ದಂತಹ ರಾಯಣ್ಣನಿಗೆ ಹಾಗೂ ಇಡೀ ನಾಡಿಗೆ ತಾಯಿ ಸ್ಥಾನದಂತಹ ಕಿತ್ತೂರು ಚೆನ್ನಮ್ಮನಿಗೆ ಇವರು ಮಾಡ್ತಿರುವಂತಹ ಅಪಚಾರ ಏನಿದೆ, ಅಲ್ಲಿ ಅನುದಾನವನ್ನು ಕೊಡದ, ಕಿತ್ತೂರು ಉತ್ಸವವನ್ನು ಗಟ್ಟಿಯಾಗಿ ಮಾಡದೆ, ಕಿತ್ತೂರು ಉತ್ಸವವನ್ನು ಮಂಕು ಮಾಡುವ ರೀತಿಯಲ್ಲಿ ಕಿತ್ತೂರು ಕೋಟೆಯನ್ನು ಅಭಿವೃದ್ಧಿ ಮಾಡದೇ ಇರುವ ನಿಟ್ಟಿನಲ್ಲಿ ಇವರು ಮಾಡ್ತಿರುವಂತಹ ಎಲ್ಲ ಕೀಳರಿಮೆ ಕೆಲಸಗಳನ್ನು ಬಿಟ್ಟು ಒಬ್ಬ ಇಡೀ ಕರ್ನಾಟಕದ ಮಾತೆಯಾಗಿ, ದೇಶದ ಹೆಮ್ಮೆಯ ಮಗಳಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದಂತಹ ಮೊಟ್ಟ ಮೊದಲ ಸ್ವಾತಂತ್ರ್ಯ ವೀರಾಗ್ನಿಯ ಸ್ಥಳಗಳನ್ನು ಅಭಿವೃದ್ಧಿ ಮಾಡುವಂತಹ ಮತ್ತು ಅವಳಿಗೆ ಸೂಕ್ತವಾದ ಗೌರವ ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಇನ್ನಾದರೂ ಮಾಡಬೇಕು ಅನ್ನುವಂತಹ ಆಗ್ರಹವನ್ನು ನಾವು ಈ ಮೂಲಕ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಕಿತ್ತೂರು ಚೆನ್ನಮ್ಮನ ಸ್ಮಾರಕಗಳು ಎಲ್ಲಿದ್ದಾವೋ, ಬರೀ ಬೆಳಗಾವಿ ಜಿಲ್ಲೆ ಅಂತಲ್ಲ, ಇಡೀ ಕರ್ನಾಟಕದಾದ್ಯಂತ ಇರುವಂತಹ ಎಲ್ಲ ಸ್ಮಾರಕಗಳನ್ನ ಅಭಿವೃದ್ಧಿ ಮಾಡುವಂಥದ್ದು. ಈಗ ಈ ಹಿಂದೆ ವೀರಜ್ಯೋತಿ ತರುವಂತಹ ಕೆಲಸ ನಡೀತಾ ಇದೆ. ಕಿತ್ತೂರು ಉತ್ಸವಕ್ಕಾಗಿ ವೀರಜ್ಯೋತಿ ರಾಜ್ಯಾದ್ಯಂತ ಸಂಚರಿಸಿ ಇಲ್ಲಿ ಬರುವಂಥದ್ದು, ಅದು ಬರೀ ನೆಪ ಮಾತ್ರಕ್ಕಾಗುವಂಥದ್ದಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ದೇಶಾದ್ಯಂತ ಸಂಚರಿಸುವಂಥ ಮಾಡುವಂಥ ಕೆಲಸಗಳು ಆಗಬೇಕು. ರಾಣಿ ಚೆನ್ನಮ್ಮರಿಗೆ ತಕ್ಕನಾದ ಗೌರವ ಸಲ್ಲಬೇಕು. ರಾಣಿ ಚೆನ್ನಮ್ಮನ ಹೆಸರಿನಲ್ಲಿ ಇರುವಂತಹ ಇಡೀ ಕಿತ್ತೂರಿನ ಸಂಪೂರ್ಣ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ. ಸರ್ಕಾರ ದಸರಾ ಉತ್ಸವವನ್ನು ಉದ್ಘಾಟನೆ ಮಾಡಿದ್ದನ್ನು ನೀವು ನೋಡಿರಬಹುದು. ಇವರು ಯಾವ ವಿಚಾರಧಾರಿಯವರು, ಅಲ್ಲಿ ಯಾರನ್ನ ಕರೆದು ಉದ್ಘಾಟನೆಯನ್ನು ಮಾಡ್ತಾರೆ, ಯಾರನ್ನ ಕರೆದು ಆ ರೀತಿ ಅವ್ರಿಗೆ ಹೈಪ್ ಕೊಟ್ಟು ಅವರನ್ನು ತಾಯಿ ಚಾಮುಂಡೇಶ್ವರಿಯ ಪೂಜೆ ಮಾಡಲಿಕ್ಕೆ ಹಚ್ತಾರೆ ಅನ್ನುವಂಥ ವಿಚಾರಧಾರೆ ಇರುವಂತಹ ಕಾಂಗ್ರೆಸ್ ಸರ್ಕಾರದಿಂದ ಈ ರೀತಿಯ ಘಟನೆಗಳು ನಡೆಯೋದು ಸಹಜ. ಆದರೆ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ್ತಿಯನ್ನು, ಉತ್ತರ ಕರ್ನಾಟಕದ ಮನೆ ಮಗಳನ್ನು, ಕನ್ನಡ ನಾಡಿನ ವೀರಾಗ್ನಿಯನ್ನು ಇವತ್ತು ಅವರು ಅಪಮಾನ ಮಾಡ್ತಿರುವಂಥದ್ದು ಅಥವಾ ಅಲ್ಲಿ ಅಭಿವೃದ್ಧಿನ ಕೈ ಬಿಟ್ಟಿರುವಂಥದ್ದು ಇಡೀ ನಾಡಿಗೆ ಮಾಡ್ತಿರುವಂಥ ದ್ರೋಹ ಅನ್ನೋದನ್ನು ಸಿದ್ದರಾಮಯ್ಯನ ಸರ್ಕಾರ, DK Shivakumar ಸರ್ಕಾರ ಮೊದಲು ಅರ್ಥ ಮಾಡ್ಕೋಬೇಕು. ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ್ತಿಗೆ ಇವರು ಮಿನಿಮಮ್ ಆಗಿ ಕನಿಷ್ಠವಾಗಿ ಕೊಡಬೇಕಾದಂಥ ಗೌರವವನ್ನು ಸೂಚಿಸುವಂತಹ ಕಿತ್ತೂರು ಉತ್ಸವವನ್ನು ವಿಜೃಂಭಣೆಯಿಂದ ಮಾಡುವಂಥ ಕೆಲಸವನ್ನು ಮೊದಲು ಮಾಡಬೇಕು. ಅದ್ರ ಜೊತೆ ಜೊತೆಗೆ ಇಡೀ ಕರ್ನಾಟಕದ ಮಣ್ಣಿನ ಮಕ್ಕಳಾಗಿ ಹುಟ್ಟಿದಂಥ ಪ್ರತಿಯೊಬ್ಬರಿಗೂ ಹೇಳ್ಕೊಳ್ಳಿಕ್ಕೆ ಹೆಮ್ಮೆಯ ಕೋಟೆ ಏನಿದೆ, ಆ ಕೋಟೆ ಅಭಿವೃದ್ಧಿ ಆಗಬೇಕು. ಕಿತ್ತೂರಿನ ಕಾಯಕಲ್ಪಕ್ಕೆ ಅವರೊಂದು ಮುನ್ನುಡಿಯನ್ನು ಬರೀಬೇಕು. ಹಿಂದಿನ ಸರ್ಕಾರದಲ್ಲಿ ಸಾಕಷ್ಟು ಅನುದಾನವನ್ನು ಈ ಕಿತ್ತೂರಿನ ಅಭಿವೃದ್ಧಿಗಾಗಿಯೇ ಬಿಡಬೇಕು, ಬಿಡುಗಡೆ ಮಾಡ್ತಾರೆ ಅನ್ನುವಂತಹ ಬಹಳಷ್ಟು ಕೆಲಸಗಳಾದವು, ಅಭಿವೃದ್ಧಿ ಅನುದಾನ ಬಿಡುಗಡೆ ಆಯಿತು. ಆದರೆ ಇವತ್ತು ಕೂಡ ಅಲ್ಲಿ ಜನಕ್ಕೆ ಹೋಗಿ ಹೆಮ್ಮೆಯಿಂದ ನೋಡಿಕೊಳ್ಳುವಂತಹ ಯಾವುದೇ ಡೆವಲಪ್ಮೆಂಟ್ ಕೆಲಸಗಳಾಗಿಲ್ಲ. ಅಲ್ಲಿರೋ ಶಾಸಕರು, ಕಾಂಗ್ರೆಸ್ಸಿನ ಅಧಿಕಾರಿಗಳು, ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ಹಾಗೂ ಸಿದ್ದರಾಮಯ್ಯ ಸೇರಿದಂತೆ ಕಿತ್ತೂರಿಗೆ ಸೂಕ್ತವಾದ ಸ್ಥಾನಮಾನ ಕೊಡುವಂತಹ, ಅಲ್ಲಿ ಅದಕ್ಕೆ ಘನತೆಯನ್ನು ಹೆಚ್ಚಿಸುವಂಥ ಕೆಲಸಗಳನ್ನು ಮಾಡಲೇಬೇಕು ಅನ್ನುವಂಥ ಒಂದು ಕಠಿಣ ಆಗ್ರಹವನ್ನು ನಾವು ಕಿತ್ತೂರಿನ ಪರವಾಗಿ, ಕಿತ್ತೂರಿನ ಜನರ ಪರವಾಗಿ ಹಾಗೂ ರಾಣಿ ಚೆನ್ನಮ್ಮಳ ಅಭಿಮಾನಿಗಳಾಗಿ ಮಾಡೋಕ್ಕೆ ಇಷ್ಟಪಡ್ತೇವೆ. ಸಂಗೊಳ್ಳಿ ರಾಯಣ್ಣನ ಇನ್ನೂ ಹೆಚ್ಚಿನ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳಾಗಲಿ, ಕಿತ್ತೂರು ರಾಯಣ್ಣನ ಗಲ್ಲಿಗೇರಿಸಿದ ಸ್ಥಳ, ರಾಯಣ್ಣನ ಸ್ಮಾರಕ, ರಾಯಣ್ಣನ ಶಾಲೆ, ಅಲ್ಲಿ ಕಲ್ಲಿನ ಕೋಟೆ ಎಲ್ಲ ಆಗ್ತದೆ. ಅದು ಇನ್ನೂ ಹೆಚ್ಚೆಚ್ಚಾಗಬೇಕು. ಅದರ ಜೊತೆಗೆ ರಾಯಣ್ಣನ ತಾಯಿ ಸ್ಥಾನದಲ್ಲಿರುವಂಥ ಕಿತ್ತೂರು ರಾಣಿ ಚೆನ್ನಮ್ಮನ ಅಭಿವೃದ್ಧಿ ಕಾರ್ಯಗಳು ಮತ್ತು ಕೆಲಸಗಳು ಕೂಡ ಆಗಬೇಕು ಅನ್ನುವಂಥದ್ದು ಆಗ್ರಹ. ನಾವು ಒಂದೇ ಹೇಳ್ತೇವೆ, ಭಾಳಷ್ಟು ಜನ ರಾಜಕಾರಣದಲ್ಲಿ ಜಾತಿ ನೋಡಿ ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ. ಅಂತಹದನ್ನು ಬಿಟ್ಟು ಈ ವೀರಪುರುಷರು, ಈ ನಾಡಿಗೆ ಮಣ್ಣಿಗೆ ದುಡಿದಂಥವ್ರು ಎಲ್ಲರೂ ಈ ರಾಷ್ಟ್ರ ನನ್ನದು ಅನ್ನೋದು ಅಂತ ದುಡಿದ್ರೆ ಹೊರತು ಅವರು ನಾನು ಈ ಜಾತಿಯವ ಆ ಜಾತಿಯವ ಅಂತ ಬೆಳೀಲಿಲ್ಲ ಯಾರು. ದಯವಿಟ್ಟು ಅದನ್ನು ಕೈ ಬಿಡಬೇಕೆಲ್ಲರೂ. ಎಲ್ಲ ವೀರಪುರುಷನ, ರಾಷ್ಟ್ರಪುರುಷನ ಗೌರವಿಸುವಂಥ ಒಂದು ಕೆಲಸ ಆಗಬೇಕು ಅನ್ನೋದನ್ನು ಮನದಲ್ಲಿಟ್ಟುಕೊಂಡು ಯಾರನ್ನೂ ಯಾವುದೇ ಒಂದು ಮೂಲೆಗೆ ಸೀಮಿತ ಮಾಡದೆ, ಯಾವುದೇ ಒಂದು ಸಂಕೋಲೆಯಲ್ಲಿ ಬಂಧಿಸದೆ ಅವರನ್ನು ಮುಕ್ತವಾಗಿ ಬೆಳೆಸಬೇಕು, ಅವರ ವಿಚಾರಧಾರೆಯನ್ನು ಎತ್ತಿ ಹಿಡಿಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ನನ್ನ ಕೈ ಮುಗಿದು ಎಲ್ಲರಿಗೂ ಮಾಡೋಕ್ಕೆ ಇಷ್ಟಪಡ್ತೇನೆ. ಮಹಾಂತೇಶ್ ಒಕ್ಕೊಂದು, ಬೆಳಗಾವಿ. ಬೆಳಗಾವಿ ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷ ಹಾಗೂ ಸಮಾಜ ಸೇವಕರು ಮಹಾಂತೇಶ್ ಒಕ್ಕೊಂದು.